Hi guys, welcome to my channel Padmashree helpful. So ಪ್ರತಿಯೊಬ್ಬರಿಗೂ ಸಣ್ಣ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಫಿಟ್ಟಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಸೊ ನೀವೆಲ್ಲರೂ ರಾತ್ರಿ ಮಲ್ಗೋಕ್ಕೂ ಮುಂಚೆ ಇದು ಒಂದು ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು, ಸೂಪರ್ ಫಾಸ್ಟ್ ವೆಯ್ಟ್ ಲಾಸ್ನ ನೀವು ಮಾಡ್ಕೊಬಹುದು ಮನೆಯಲ್ಲೇ. ಏನಪ್ಪ ಅದು ಅಂದರೆ, ನಾವು ಮಲ್ಗೋಕ್ಕೂ ತ್ರೀ ಅವರ್ಸ್ ಬಿಫೋರೇ ಊಟ ಮಾಡಬೇಕಾಗತ್ತೆ. ಎಕ್ಸಾಂಪಲ್, ನೀವು ಟೆನ್ ಓ ಕ್ಲಾಕ್ ಮಲಗ್ತಾ ಇದ್ದೀರಾ ಅಂದರೆ ಸೆವೆನ್ ತರ್ಟಿ ಏಯ್ಟ್ ಅಷ್ಟರಲ್ಲಿ ನಿಮ್ಮದು ಡಿನ್ನರ್ ಕಂಪ್ಲೀಟ್ ಆಗಿರಬೇಕು. ಸೊ ತುಂಬ ಲೇಟಾಗಿ ಮಲಗ್ತೀವಿ ಮೇಡಮ್ ನಾವು ಅಂದರೆ ನೀವು ತ್ರೀ ಅವರ್ಸ್ ಗ್ಯಾಪ್ ಇಟ್ಕೊಳ್ಳಿ ಸಾಕು. ಹಾಗೆ ತಪ್ಪದೆ ಊಟ ಆದಮೇಲೆ ಡೆಟಾಕ್ಸ್ ಡ್ರಿಂಕ್ನ ಕುಡಿಬೇಕಾಗತ್ತೆ. ಯಾವ ಡ್ರಿಂಕ್ ತೊಗೊಬೇಕು ಮೇಡಮ್ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಆ ಡ್ರಿಂಕ್ನ ತಗೊಂಡ್ರು ನೀವು ಒಂದೇ ತಿಂಗಳಲ್ಲಿ ಫ್ಲಾಟ್ ಬೆಲ್ಲಿ ಕೂಡ ಮಾಡ್ಕೊಬಹುದು. ಈ ಡ್ರಿಂಕಿಂದ ಹೊಟ್ಟೆ ಸುತ್ತು ಕೊಬ್ಬು ಇರುತ್ತಲ್ಲ, ಇದೆಲ್ಲನೂ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಡ್ರಿಂಕ್ ಕುಡಿದ್ಬಿಟ್ಟು minimum ten to fifteen minutes walk ಮಾಡಿ ಮಲಗೋದ್ರಿಂದ ನೀವು ತಿಂದಿರತಕ್ಕಂಥ ಫುಡ್ ಕೂಡ ಡೈಜೆಷನ್ ಚೆನ್ನಾಗಾಗತ್ತೆ. ಆವಾಗ ಫ್ಯಾಟ್ ಲಾಸ್ ಆಗುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ವೆಯ್ಟ್ ಜಾಸ್ತಿ ಆಗದೆ ಇರೋ ಥರ ಕೂಡ ಇದು ತಡೆಯುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಜಸ್ಟ್ ಈ ಟಿಪ್ಸ್ನ ಫಾಲೋ ಮಾಡಿದರೆ ಸಾಕು, ನೀವು ಪಡ್ಕೊಬಹುದು. ಹಾಗೆ ಹೊಟ್ಟೆ ತುಂಬ ಬೆಳಿಗ್ಗೆ ಎದ್ದಾಗಿಂದ ನೈಟ್ ಮಲ್ಗೋವರೆಗೂ ಟೈಮ್ ಟು ಟೈಮ್ ಚೆನ್ನಾಗಿ ತಿನ್ಕೊಂಡು, ಕಷ್ಟನೇ ಪಡದೆ, ಜಿಮ್ಗೂ ಹೋಗದೆ, ಯಾವುದೇ ರೀತಿ ಪೌಡರ್ಸು ಜ್ಯೂಸ್ಗಳು ಕುಡಿದೆ ತಿಂತ ತಿಂತ ತೂಕನ ಇಳಿಸ್ಕೊಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಲ್ತಿಯಾಗಿ ಫಿಟ್ಟಾಗಿ, ಅನ್ಹೆಲ್ತಿಯಿಂದ ಹೆಲ್ತಿ ಆಗಬಹುದು, ಹಾಗೆ ಫ್ಯಾಟಿಂದ ಫಿಟ್ ಆಗಬಹುದು. ಹೀಗೆ ಮಾಡೋದ್ರಿಂದ ನನ್ನ ಕ್ಲೈಂಟ್ ಎಷ್ಟು ತೂಕ ಇಳಿಸ್ಕೊಂಡಿದ್ದಾರೆ, ಏನೆಲ್ಲ ಸರಿ ಮಾಡ್ಕೊಂಡಿದ್ದಾರೆ, ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹಲೋ.
ಹಾಂ, ಹೇಳಿ ಮ್ಯಾಮ್.
ಸುಮಾ,
ಹಾಂ, ಹೇಳಿ ಮ್ಯಾಮ್.
ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ ಮ್ಯಾಮ್, ಸೂಪರ್ ಆಗಿದ್ದೀನಿ.
ಸೂಪರ್ ಆಗಿದ್ದೀರಾ?
ಹೌದು ಮ್ಯಾಮ್.
Okay, good. Super ಆಗಿರೋದ್ರಿಂದ ಕಾರಣ ಏನಿದೆ ಹೇಳ್ಬಹುದಾ?
ನೀವು ಕೊಟ್ಟಿರೋ ಚಾರ್ಟ್ ಆಗಿದೆ ಮ್ಯಾಮ್ ನಮಗೆ.
ಓಕೆ, ನೀವು ನಮ್ ಡಯಟ್ ಪ್ಲಾನ್ ತಗೊಂಡು ಎಷ್ಟ್ ದಿನ ಆಯ್ತು ಸುಮಾ?
ಮ್ಯಾಮ್, ಫಿಫ್ಟೀನ್ ಡೇಸ್ ಆಗಿದೆ ಮ್ಯಾಮ್.
ಫಿಫ್ಟೀನ್ ಡೇಸ್ ಆಯ್ತಾ?
ಹೌದು ಮ್ಯಾಮ್.
ಓಕೆ, ಹದಿನೈದು ದಿನದಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ?
ಮ್ಯಾಮ್, ಫಿಫ್ಟೀನ್ ಡೇಸಲ್ಲಿ ಫೈವ್ ಕೆ ಜಿ ರೆಡಿ ಮಾಡ್ಕೊಂಡಿದ್ದೀನಿ ಮ್ಯಾಮ್.
ಓಕೆ ಸುಮಾ, ನೀವ್ ಅನ್ಕೊಂಡಿದ್ರ ಫಿಫ್ಟೀನ್ ಡೇಸ್ ಅಲ್ಲಿ ಫೈವ್ ಕೆಜಿ ವೆಯ್ಟ್ ರೆಡ್ಯೂಸ್ ಮಾಡ್ಕೊಬಹುದು ಅಂತ?
ಇಲ್ಲ ಮ್ಯಾಮ್, ನಾನು ಅಷ್ಟು ರೆಡ್ಯೂಸ್ ಆಗಲ್ಲ ಅನ್ಕೊಂಡಿದ್ದೆ.
ಓಕೆ.
ಅದ್ರ ಫಿಫ್ಟೀನ್ ಡೇಸಲ್ಲಿ ಒಳ್ಳೆ ರಿಸಲ್ಟೇ ಬಂದೈತೆ ಮ್ಯಾಮ್.
ಓಕೆ, ನಿಮ್ಗೆ ಹೇಗೆ ನಂಬಿಕೆ ಬಂತು ನಮ್ಮ ಡಯಟ್ ಪ್ಲಾನ್ ಅಲ್ಲಿ ಇಷ್ಟು ವೆಯ್ಟ್ ರೆಡ್ಯೂಸ್ ಆಗತ್ತೆ ಅಂತ?
ಮ್ಯಾಮ್, ನಾನು ನಿಮ್ಮ ಇದನ್ನೆಲ್ಲ ಚಾನಲ್ನೆಲ್ಲ ಫಾಲೋ ಮಾಡ್ತಿದ್ದೆ.
ಓಕೆ.
ಅದರಿಂದ ಫಸ್ಟ್ ಒಂದ್ಸಲ ತಗೊಂಡಿದ್ದೆ ನಾಳೆ ನಾನು.
ಓಕೆ.
ಮತ್ತು ಇನ್ನೂ weight loss ಮಾಡ್ಕೋಬೇಕು ಅಂತ ತಿರ್ಗಾ ತಗೊಂಡಿದ್ದೆ ಮ್ಯಾಮ್ ನಾನು.
ಓಕೆ, ಫಸ್ಟ್ ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿತ್ತಪ್ಪ?
Ma'am ten K G loss ಮಾಡ್ಕೊಂಡಿದ್ದೆ ಫಸ್ಟು.
ಹೌದಾ?
ಹೌದು ma'am.
Okay, good Suma. Suma, ನೀವೆಲ್ಲ ತಿನ್ಕೊಂಡ್ ತಿನ್ಕೊಂಡಲ್ವಾ ವೆಯ್ಟ್ ರಿಡ್ಯೂಸ್ ಮಾಡ್ಕೊಂಡಿರೋದು?
ಹೌದು ಮ್ಯಾಮ್, ಎಲ್ಲ ಮನೆ ಊಟ ತಿನ್ಕೊಂಡು ತಿನ್ಕೊಂಡೆ ನಾವು ಬೆಳಗ್ಗೆ ಎದ್ರೆ ಏನು ತಿಂತೀವೋ ಅದನ್ನೇ ತಿನ್ಕೊಂಡೆ ನಾನು weight loss ಮಾಡ್ಕೊಂಡಿರೋದು ಮ್ಯಾಮ್.
<laughs> ಏನ್ ಊಟ ಬಿಡೋದು ಆ ತರ ಸುಸ್ತಾಗ?
ಆ ಥರ ಏನಿಲ್ಲ, ಇನ್ನು ಇನ್ನೂ ಹೆಚ್ಚಿಗೆನೆ ನಾವು ತಿನ್ನೋದಕ್ಕಿಂತ ಹೆಚ್ಚಿಗೆನೆ ಟೈಮ್ ಟು ಟೈಮ್ ಇದ್ದೇ ಇರುತ್ತೆ. ನಾವು ಅಷ್ಟು ತಿಂತಾನೆ ಇರಲಿಲ್ಲ ಹೇಳ್ಬೇಕು ಅಂದರೆ ಅಷ್ಟು.
ಓಕೆ
ಹೌದು ಮ್ಯಾಮ್.
ಓಕೆ ಓಕೆ ಸುಮಾ. ಸುಮಾ, ಮತ್ತೆ ಬಾಡಿಲಿ ಏನಾದ್ರು ಚೇಂಜಸ್ ಆಗಿದ್ಯಾ weight loss?
ಹೌದು ಮ್ಯಾಮ್, Body ಎಲ್ಲ ಬಾಡಿ ಎಲ್ಲ ಫುಲ್ ಫ್ರೀ ಆಗ್ಬಿಟ್ಟಿದೆ.
ಓಕೆ
ಆಮೇಲೆ ನಾವು ಮುಂಚೆ ನಾನು ಏನು ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ, ಒಂದು ಕೆಲಸ ಮಾಡಿದ್ರೆ ಹೋಗಿ ರೆಸ್ಟ್ ಮಾಡಬೇಕು ಅನಿಸ್ತಾ ಇತ್ತು.
ಓಕೆ
ಈಗ ಆ ಥರ ಇಲ್ಲ ಮ್ಯಾಮ್, ಮನೆ ಕಳಕ್ ಹೋಗಿ ಮನ್ಸೋದಿಲ್ಲ. ಆಮೇಲೆ ನೈಟು ಅಷ್ಟೇ ಬೇಗ ನಿದ್ದೆ ಬರ್ತಾ ಇರ್ಲಿಲ್ಲ. ಈಗ ಒಂದ್ ಸ್ವಲ್ಪ ಬೇಗ ನಿದ್ದೆ ಬಂದ್ಬಿಡುತ್ತೆ ಮ್ಯಾಮ್, ಮನೆ ಕಂಡ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ.
ಓಕೆ, ಇದೆಲ್ಲ ಡಯಟ್ ಇಂದನೇ ಸಾಧ್ಯ ಆಗಿದ್ದ?
ಹೌದು ಮ್ಯಾಮ್. ಹೌದು ಮ್ಯಾಮ್, ನೀವು ಕೊಟ್ಟ ಡಯಟಿಂದಾನೇ ಮ್ಯಾಮ್ ಇದೆಲ್ಲ ಸಾಧ್ಯ ಆಗಿರೋದು.
ಓಕೆ, ಗುಡ್. ಸ್ಕಿನ್ ಅಲ್ಲಿ ಏನಾದ್ರು ಚೇಂಜಸ್ ಆಗಿದ್ಯಾ?
ಹ್ಮ್ ಹೌದು ಮ್ಯಾಮ್, ಮುಖ ಎಲ್ಲ ಸ್ವಲ್ಪ ಗ್ಲೋ ಬಂದಿದೆ. ಆಮೇಲೆ ಕತ್ ಕತ್ತಿನ ಭಾಗ ಎಲ್ಲ ಸ್ವಲ್ಪ ಸಣ್ಣ ಆಗಿದೆ ಅನ್ಸುತ್ತೆ ma'am.
Okay okay, very good. Fifteen ಡೇಸ್ಗೆ ಇಷ್ಟು ಚೇಂಜಸ್ ಆಗೋಗಿದ್ಯಾ?
ಹೌದು ಮ್ಯಾಮ್.
ಓಕೆ
ಅಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ತರ ಆಗೋದು ನನಗೆ, ಉಸಿರಾಡಕ್ ಆಗ್ತಾ ಇರ್ಲಿಲ್ಲ, ಸ್ವಲ್ಪ ಅಲ್ಲೆಲ್ಲ ನೋವಾದಂಗೆ ಆಗೋದು.
ಓಕೆ ಓಕೆ
ಇವಾಗ ಆ ಥರ ಏನಿಲ್ಲ ಮ್ಯಾಮ್, ಚೆನ್ನಾಗಿದ್ದೀನಿ.
ಓಕೆ ಲಂಗ್ಸ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದ್ಯಾ?
ಹೌದು ಮ್ಯಾಮ್.
ಓಕೆ ಸುಮಾ, ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಹ್ಮ್ ಅಂದ್ರೆ ನಮ್ಮಂತ ಹೆಣ್ಮಕ್ಳುಗಳು ಎಷ್ಟೋ ಕಷ್ಟಪಡೋರು ಮ್ಯಾಮ್, ಈ ತರ ಎಷ್ಟೋ ಕಷ್ಟಗಳು ಅನುಭವಿಸ್ಬಿಟ್ಟಿದೀವಿ.
ಓಕೆ
ನಮ್ ತರ ಎಷ್ಟೋ ಅನುಭವಿಸೋರವ್ರೆ. ನಿಮ್ಮಿಂದ ತುಂಬಾ ಒಳ್ಳೆ ಉಪಯೋಗ ಆಗ್ತಾ ಇದೆ.
ಹ್ಮ್
ಯಾರು ಬೇಕಾದ್ರೂ ತಗೋಬೋದು ಮ್ಯಾಮ್, ಏನ್ ಡೌಟೇ ಇಲ್ಲ ಇದ್ರಲ್ಲಿ. ಯಾವ ಮೆಡಿಸಿನ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಏನಿಲ್ಲ, ಆರಾಮ್ಸೆ ತಗೊಬೋದು.
<laughs> ಓಕೆ, ಇದರಿಂದ weight loss ಜೊತೆ ಹೆಲ್ತ್ ಎಲ್ಲ ಕ್ಲಿಯರ್ ಆಗುತ್ತಾ?
ಹ್ಮ್ ಹೌದು ಮ್ಯಾಮ್, ಎಲ್ಲ ಕ್ಲಿಯರ್ ಆಗುತ್ತೆ ಮ್ಯಾಮ್. ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಎಲ್ಲ ಕ್ಲಿಯರ್ ಆಗುತ್ತೆ.
Okay okay Suma, very good. <laughs> Thank you for calling Suma.
ತುಂಬಾ thanks ma'am.
<laughs>
Thank you ma'am.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನೆಲ್ಲನೂ ನಾವು ತಿಂದಾಗ ಕೊಟ್ಟಾಗ ಫ್ಯಾಟ್ ಲಾಸ್ ಅನ್ನೋದು ಆಟೋಮೆಟಿಕ್ಕಾಗಿ ಆಗೋಗುತ್ತೆ. ಹಾಗೆ ನಾನು ಹೇಳ್ಕೊಟ್ಟಿರೋ ಇವತ್ತಿನ ಟಿಪ್ಸ್ನ ನೀವು ಫಾಲೋ ಮಾಡೋದಾದರೆ ಕೆಲವೇ ದಿನದಲ್ಲಿ ಬೆಟರ್ then better ರಿಸಲ್ಟ್ನ ನೀವು ಕಾಣ್ತೀರಾ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ಮಾಡೋದ್ರಿಂದ ಇನ್ನೊಬ್ರಿಗೂ ಕೂಡ ನಮ್ಮಿಂದ ಹೆಲ್ಪ್ ಆಗುತ್ತೆ. Thank you for watching guys. Love you all. Bye.